ಹಲೋ, ನಮಸ್ಕಾರ ಎಲ್ಲರಿಗೂ. gruhalakshmi 21ನೇ ಕಂತಿನ ಹಣಕ್ಕಾಗಿ ಈಗಲೂ ಕೂಡ ಸಾಕಷ್ಟು ಮಹಿಳೆಯರು ಕಾಯ್ತಾ ಇದ್ದೀರಾ ಅಂತಲೇ ಹೇಳ್ಬೋದು. ಸೊ ಇಲ್ಲಿವರೆಗೂ ಕೂಡ gruhalakshmi 21ನೇ ಕಂತಿನ ಹಣ ಬಂದ್ಬಿಟ್ಟು ಯಾವ ಒಬ್ಬ ಮಹಿಳೆಯ ಬ್ಯಾಂಕ್ ಖಾತೆ ಕೂಡ ಜಮೆ ಆಗಿಲ್ಲ ಅಂತ ಹೇಳಿ ತಿಳಿದು ಬಂದಿರುವಂಥ ವಿಚಾರ. ಸೊ ಪ್ರತಿ ಸಾರಿ ಕೂಡ ಸರ್ಕಾರದವ್ರು ಹೇಳ್ತಾ ಇರ್ತಾರೆ gruhalakshmi ಹಣದ ಬಗ್ಗೆ, ಇವಾಗ ಬರುತ್ತೆ, ಇವಾಗ ಬರುತ್ತೆ, ಆ ಜಿಲ್ಲೆಗಳಿಗೆ ಮೊದಲು ಬಿಡುಗಡೆ ಆಗುತ್ತೆ, ಈ ಒಂದು ಟೈಮ್ ಒಳಗಡೆ ನಿಮಗೆ gruhalakshmi ಹಣ ಬರುತ್ತೆ ಅಂತೇಳಿ ಸಾಕಷ್ಟು ಬಾರಿ ಅಪ್ಡೇಟ್ಗಳನ್ನ ಕೊಡ್ತಾನೆ ಇದ್ದಾರೆ. ಆ ಒಂದು ವಿಚಾರವನ್ನು ಕೂಡ ನಾವು ನಿಮಗೆ ತಿಳಿಸೋ ಒಂದು ಪ್ರಯತ್ನ ಅಂತೂ ಪ್ರತಿ ಸರಿ ಕೂಡ ಮಾಡ್ತಾ ಇದ್ದೀವಿ. ಬಟ್ ಇಲ್ಲಿವರೆಗೂ ಕೂಡ gruhalakshmi 21ನೇ ಕಂತಿನ ಹಣ ಬಂದ್ಬಿಟ್ಟು ಯಾವ ಒಬ್ಬ ಮಹಿಳೆಯ ಬ್ಯಾಂಕ್ ಖಾತೆ ಕೂಡ ಜಮೆ ಆಗಿಲ್ಲ ಅಂತೇಳಿ ತಿಳಿದು ಬಂದಿರೋವಂಥ ವಿಚಾರ. ಹಾಗಾದರೆ gruhalakshmi 21ನೇ ಕಂತಿನ ಹಣ ಬಿಡುಗಡೆ ಆಗಬೇಕಾಗಿತ್ತು. ಇವತ್ತು ಆಲ್ರೆಡಿ ಬಂದ್ಬಿಟ್ಟು ಡೇಟ್ 28, ಇನ್ನು ಎರಡೇ ದಿನ ಬಾಕಿ ಇರುವಂಥದ್ದು. ಇನ್ನೂ ಕೂಡ gruhalakshmi ಹಣ ಒಬ್ಬರಿಗೂ ಕೂಡ 1 ರೂಪಾಯಿ ಕೂಡ ಬಂದಿಲ್ಲ ಅಂತೇಳಿ ತಿಳಿದು ಬಂದಿರುವಂಥ ವಿಚಾರ. ಹಾಗಾದರೆ gruhalakshmi 21ನೇ ಕಂತಿನ ಹಣ ಯಾವಾಗ ಬಿಡುಗಡೆ ಆಗ್ತಾ ಇದೆ? ಸೊ ನೀವೆಲ್ಲರೂ ಕೂಡ ಕಾಯ್ತಾ ಇರ್ತಾರೆ ಯಾವಾಗ ಬಿಡುಗಡೆ ಆಗ್ತಾ ಇದೆ ಅಂತೇಳಿ. ಜೊತೆಗೆ ನಿಮಗೆ ಅಂದರೆ ಇಲ್ಲಿವರೆಗೂ ಕೂಡ ನೀವು 3 ತಿಂಗಳ ಹಣ ಪಡ್ಕೋಬೇಕಾಗಿತ್ತು. ಹಾಗಾದರೆ ಈ ಬರೀ ನಿಮಗೆ 2000 ರೂಪಾಯಿ ಮಾತ್ರ ಹಾಕ್ತಾರಾ, ಅಥವಾ ನಿಮಗೆ 6000 ರೂಪಾಯಿ ಹಾಕ್ತಾರಾ, ಅಥವಾ ನಿಮಗೆ 4000 ರೂಪಾಯಿ ಹಾಕ್ತಾರಾ ಅನ್ನೋ ಒಂದು ಸಂಪೂರ್ಣ ಮಾಹಿತಿನ ಇವತ್ತಿನ ವೀಡಿಯೋದಲ್ಲಿ ತಿಳಿಸೋ ಒಂದು ಪ್ರಯತ್ನ ಅಂತೂ ಮಾಡ್ತೀನಿ. ಸೊ ಪ್ರತಿ ಸರಿ ಹೇಳೋ ಹಾಗೆ ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಮಧ್ಯದಲ್ಲೆಲ್ಲ ಸ್ಕಿಪ್ ಮಾಡಬೇಡಿ, ಕೊನೆಯ ತನಕ ನೋಡಿ. ನೀವು ಕೊನೆಯ ತನಕ ನೋಡಿದ್ರೇ ನಿಮಗೆ ಪೂರ್ತಿಯಾಗಿ ಇನ್ಫಾರ್ಮೇಷನ್ ಗೊತ್ತಾಗುತ್ತೆ. ಹಾಗೆ ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ಗೆ ವಿಸಿಟ್ ಮಾಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಇವತ್ತಿನ ವಿಡಿಯೋ ನಿಮಗೇನಾದರೂ ಯೂಸ್ಫುಲ್ ಅನಿಸಿದ್ರೆ ದಯವಿಟ್ಟು ಇವತ್ತಿನ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ತಡ ಮಾಡದೆ ವಿಡಿಯೋನ ಶುರು ಮಾಡೋಣ. gruhalakshmi 21ನೇ ಕಂತಿನ ಹಣ ಇದೇ ತಿಂಗಳು ಅಂದರೆ ಜುಲೈ ತಿಂಗಳು ಮೊದಲನೇ ವಾರದಲ್ಲಿ ನಿಮಗೆ ಬಿಡುಗಡೆ ಆಗಬೇಕಾಗಿತ್ತು. ಆದರೆ ಕಾರಣಾಂತರಗಳಿಂದ ಬಿಡುಗಡೆ ಆಗಲಿಲ್ಲ. ಸೊ ಅದಾದಮೇಲೂ ಕೂಡ ಸಾಕಷ್ಟು ಅಪ್ಡೇಟ್ಗಳನ್ನ ಕೊಟ್ಟರು. ನಿಮಗೆ gruhalakshmi ಹಣ 21ನೇ ಕಂತಿನ ಹಣ ಬಂದುಬಿಟ್ಟು ನಿಮಗೆ ಜುಲೈ 10ನೇ ತಾರೀಕು ಒಳಗಡೆ ಬರುತ್ತೆ ಅಂತ ತಿಳಿಸಿದರು. ಸೊ ಆ ಒಂದು ಮಾತಿನ ಪ್ರಕಾರ ಕೂಡ ಅವ್ರು ನಡ್ಕೊಳ್ಳಿಲ್ಲ. ಅದಾದ ಬಳಿಕ gruhalakshmi 21ನೇ ಕಂತಿನ ಹಣ ಬಂದುಬಿಟ್ಟು 15ನೇ ತಾರೀಕು ಒಳಗಡೆ ಬರುತ್ತೆ ಅಂದರು. ಸೊ ಆ ಮಾತಿನ ಪ್ರಕಾರ ಕೂಡ ಅವರು ನಡ್ಕೊಳ್ಳಿಲ್ಲ. ಅದಾದ ಬಳಿಕ gruhalakshmi 21ನೇ ಕಂತಿನ ಹಣ ಸಾಕಷ್ಟು ಚರ್ಚೆಗೆ ಇದಾಯಿತು ಅಂತಲೇ ಹೇಳ್ಬೋದು. ಯಾಕಂದರೆ ಸಾಕಷ್ಟು ಜನ ಅವರ ಒಂದು ಬೇಸರವನ್ನು ಕೂಡ ವ್ಯಕ್ತಪಡಿಸಿದ್ರು. ಇನ್ನೂ ಕೂಡ gruhalakshmi 21ನೇ ಕಂತಿನ ಹಣ ಬಂದಿಲ್ಲ ಬಂದಿಲ್ಲ. ಸೊ ಇದಕ್ಕೇನು ಪ್ರಾಬ್ಲಮ್ ಆಗಿರ್ಬೋದು? ಪ್ರತಿ ಸರಿ ಕೂಡ ಸರ್ಕಾರದವರು ಇದೇ ಒಂದು ಸಮಸ್ಯೆ ಮಾಡ್ತಾ ಇದ್ದಾರೆ. ಸೊ ಎಲೆಕ್ಷನ್ ಬಂದ ತಕ್ಷಣ ಮಾತ್ರ ಹಾಕ್ತಾರೆ, ಆಮೇಲೆ ಹಾಕ್ತಾ ಇಲ್ಲ ಅಂತ ಹೇಳಿ ಕೂಡ ಏನು ಚರ್ಚೆಗೆ ಇದೇನು ಚರ್ಚೆಗೆ ಗುರಿಯಾಯಿತು ಅಂತಲೇ ಹೇಳ್ಬೋದು. ಸೊ ಅದಾದ ಬಳಿಕ ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವರಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಒಂದು ಮೀಡಿಯಾ ಮುಖಾಂತರ ತಿಳಿಸ್ತಾರೆ. ಏನಪ್ಪ ಅಂತಂದರೆ, ಈ ತಿಂಗಳು ಎಂಡ್ ಒಳಗಡೆ ನಿಮಗೆ ಜುಲೈ ತಿಂಗಳು ಏನಿದೆ 31ನೇ ತಾರೀಕು ಒಳಗಡೆ ನಿಮಗೆ gruhalakshmi 21ನೇ ಕಂತಿನ ಹಣ ನಾವು ಬಿಡುಗಡೆ ಮಾಡ್ತೀವಿ ಅಂತ ಕೂಡ ಹೇಳಿದರು. ಸೊ ಅದಾದಮೇಲೆ ಕೂಡ ಇನ್ನೂ 2 ದಿನಗಳಷ್ಟೇ ಬಾಕಿ ಇರುವಂಥದ್ದು. DBT ಮುಖಾಂತರ ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ಬರೋದಕ್ಕೆ 7ರಿಂದ 10 ದಿವಸಗಳ ಕಾಲ ಟೈಮ್ ಬೇಕಾಗತ್ತೆ. ಸೊ ಪ್ರತಿ ಸರಿ ನಡೀತಾ ಇರೋಂಥ ಪ್ರಾಸೆಸ್ ಇವಾಗ ನಡೀತಾ ಇಲ್ಲ. ಈ ಬಾರಿ ಸ್ವಲ್ಪ ಚೇಂಜ್ ಆಗಿ ಬರ್ತಾ ಇದೆ. ಅಂದರೆ ತಾಲೂಕು ಆಫೀಸಿಂದ ಬರ್ತಾ ಇರೋವಂಥದ್ದು ಮುಂಚೆಗಿಂತ ಈ ಬಾರಿ ಸ್ವಲ್ಪ ಡಿಫ್ರೆಂಟಾಗಿ ಬರ್ತಾ ಇದೆ. ಆ್ಯಂಡ್ ಇದೇ ಕೂಡ ಲಾಸ್ಟ್ ಟೈಮ್ ನಿಮಗೆ ಈ ಥರ ಹಣವನ್ನು ಹಾಕ್ತಾ ಇರೋವಂಥದ್ದು. ಮುಂದಿನ ಬಾರಿಯಿಂದ ಅಂದರೆ ಮುಂದಿನ ಏನು ಕಂತುಗಳು ಬರುತ್ತಲ್ಲ, ಸೊ ಆ ಕಂತುಗಳಿಂದ ಕೂಡ ಮುಂಚೆ ಯಾವ ಥರ ಪ್ರಾಸೆಸ್ ಆಗ್ತಿತ್ತೋ ಅದೇ ರೀತಿ ಕೂಡ ಒಂದು ತಿಂಗಳು ಕೂಡ ಮಿಸ್ ಮಾಡದೆ ಕರೆಕ್ಟಾಗಿ ಹಾಕ್ತೀವಿ ಅಂತಲೂ ಕೂಡ ಹೇಳಿದ್ರು. ಬಟ್ ಅವ್ರು ಹೇಳಿರೋ ಮಾತಿನ ಪ್ರಕಾರ ಇವಾಗಲೂ ಕೂಡ ನಡ್ಕೊಳ್ತಾ ಇಲ್ಲ. ಹೇಳಬೇಕು ಅಂದರೆ ನಿಮಗೆ ಈ ಬಾರಿ ಬಂದುಬಿಟ್ಟು 3 ಕಂತುಗಳ ಹಣ ಒಟ್ಟಿಗೆ ಬರಬೇಕಾಗಿತ್ತು. ನಿಮಗೆ ಇವಾಗ ನೀವು ಪಡ್ಕೋಬೇಕಾಗಿರೋ ಕಂತಿನ ಹಣ ಬಂದುಬಿಟ್ಟು 23ನೇ ಕಂತಿನ ಹಣ ನೀವು ಪಡ್ಕೋಬೇಕಾಗಿತ್ತು. ಆದರೆ ಸರ್ಕಾರದವರು ಈ ಒಂದು 2 ಕಂತನ್ನ ಅವರು ಯಾಮಾರಿಸಿದಾರ ಜನಕ್ಕೆ ಅಥವಾ ಟೋಪಿ ಹಾಕಿದಾರೋ ಗೊತ್ತಿಲ್ಲ. ಬಟ್ ಅವರ ಲೆಕ್ಕಾಚಾರದ ಪ್ರಕಾರ ಕರೆಕ್ಟಾಗಿ ನಾವು ಪ್ರತಿ ತಿಂಗಳು ಕಂತಿನ ಹಣ ಹಾಕ್ತಾ ಇದ್ದೀವಿ. ಯಾವುದೇ ರೀತಿಯ ಒಂದು ಬ್ಯಾಲೆನ್ಸ್ ಕಂತಿನ ಹಣನ ನಾವು ಇಟ್ಕೊಂಡಿಲ್ಲ. ಈ ಬಾರಿ 21ನೇ ಕಂತಿನ ಹಣ ಹಾಕ್ತಾ ಇದ್ದೀವಿ ಅಂತ ಹೇಳಿದರು. ಅದ್ರ ಬಗ್ಗೆನೂ ಕೂಡ ಕಳೆದ ಬಾರಿ ಸಾಕಷ್ಟು ವೀಡಿಯೋಗಳಲ್ಲೂ ಕೂಡ ತಿಳಿಸಿದ್ದೆ. ಆ್ಯಂಡ್ ನಿಮಗೂ ಕೂಡ ಕರೆಕ್ಟಾಗಿ ಇಲ್ಲಿವರೆಗೂ ಕೂಡ ನೀವು 21ನೇ ಕಂತಿನ ಹಣದವರೆಗೂ ಪಡ್ಕೋಬೇಕಾಗಿತ್ತು ಅಂದರೆ ಕಮೆಂಟ್ಗಳ ಮುಖಾಂತರ ತಿಳಿಸಿ. ಇಲ್ಲ, ನಾವು ಇವಾಗ 23ನೇ ಕಂತಿನ ಹಣ ಪಡ್ಕೋಬೇಕಾಗಿತ್ತು, ಸರ್ಕಾರದವರೇ ನಮಗೆ ಟೋಪಿ ಹಾಕ್ತಾ ಇದ್ದಾರೆ ಅಂತ ನಿಮಗೇನಾದರೂ ಅನಿಸಿದ್ರೆ ದಯವಿಟ್ಟು ಅದನ್ನು ಕೂಡ ಕಮೆಂಟ್ಗಳ ಮುಖಾಂತರ ತಿಳಿಸಿ. ಯಾಕೆಂತಂದರೆ ಸುಮ್ಮನೆ ಸುಮ್ಮನೆ 2 ಕಂತಿನ ಹಣ ಎಗರಿಸೋದಲ್ಲ, ಅಂದರೆ ಕಂತಿನ ಹಣಕ್ಕೆ ಟೋಪಿ ಹಾಕೋದಲ್ಲ, ಅದು ಕೂಡ ಸರ್ಕಾರಕ್ಕೆ ಏನೋ ಅವರೇನೋ ಜನಗಳಿಗೆ ಮೋಸ ಮಾಡೋ ರೀತಿ ಈ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಹಾಗಾಗಿಬಿಟ್ಟು ಈ ಒಂದು ಏನು ವಿಡಿಯೋ ಸರ್ಕಾರಕ್ಕೂ ಕೂಡ ತಲುಪಬೇಕು, ಅವರಿಗೂ ಕೂಡ 2 ಕಂತಿನ ಹಣ ಮಿಸ್ಟೇಕ್ ಆಗಿದೆ ಅನ್ನೋ ಒಂದು ವಿಚಾರ ಕೂಡ ಅವ್ರಿಗೆ ಗೊತ್ತಾಗಬೇಕು. ಹಾಗಾಗಿಬಿಟ್ಟು ಈ ಒಂದು ವಿಡಿಯೋಗೆ ಲೈಕ್ ಮಾಡೋದ್ರ ಮುಖಾಂತರ ಕಮೆಂಟ್ ಮಾಡಿ ತಿಳಿಸಿ ನಿಮ್ಮ ಒಂದು ಅಭಿಪ್ರಾಯವನ್ನು. ಆ್ಯಂಡ್ ಆದಷ್ಟು ಈ ಒಂದು ವಿಡಿಯೋನ ಎಲ್ಲರೂ ಕೂಡ ಶೇರ್ ಮಾಡಿ. ಅಂದರೆ gruhalakshmi 21ನೇ ಕಂತಿನ ಹಣಕ್ಕಾಗಿ ಕಾಯ್ತಾ ಇರೋಂಥವ್ರು ಎಲ್ಲರೂ ಕೂಡ ಈ ಒಂದು ವಿಡಿಯೋನ ಆದಷ್ಟು ಶೇರ್ ಮಾಡಿ, ಅವ್ರಿಗೂ ಕೂಡ ಗೊತ್ತಾಗಲಿ. ಆ್ಯಂಡ್ ಅವರಿಗೂ ಕೂಡ ಈ ಒಂದು ವಿಡಿಯೋನ ಲೈಕ್ ಮಾಡೋದ್ರ ಮುಖಾಂತರ ಕಮೆಂಟ್ ಮಾಡಲಿ, ಈ ಒಂದು ವಿಡಿಯೋ ಕೂಡ ಸರ್ಕಾರಕ್ಕೆ ಮುಟ್ಲಿ. ಆ್ಯಂಡ್ ಬ್ಯಾಕ್ ಟು ನಾವು gruhalakshmi 21ನೇ ಕಂತಿನ ಹಣದ ಬಗ್ಗೆ ಮಾತಾಡೋದಾದರೆ, ಈಗಾಗಲೇ ನಾವು gruhalakshmi 21ನೇ ಕಂತಿನ ಹಣ ಪಡ್ಕೋಬೇಕಾಗಿತ್ತು. ಆದರೆ ಇಲ್ಲಿವರೆಗೂ ಕೂಡ ಯಾವ ಒಂದು ಮಹಿಳೆ ಕೂಡ gruhalakshmi 21ನೇ ಕಂತಿನ ಹಣ ಪಡ್ಕೊಂಡಿಲ್ಲ ಅಂತ ಇಲ್ಲಿ ಕಮೆಂಟ್ಗಳ ಮುಖಾಂತರ ತಿಳಿಸ್ತಾ ಇದ್ದಾರೆ. ಸೊ 2-3 ವೀಡಿಯೋಗಳಲ್ಲೂ ಕೂಡ ನಾನು ಅಪ್ಲೋಡ್ ಮಾಡಿದ್ದೆ gruhalakshmi 21ನೇ ಕಂತಿನ ಹಣದ ಲೇಟೆಸ್ಟ್ ಅಪ್ಡೇಟ್ಸ್ಗಳನ್ನ. ಸೊ ಅದರಲ್ಲಿ ಸಾಕಷ್ಟು ಜನ ಹೇಳ್ತಾ ಇರೋಂಥದ್ದಷ್ಟೇ, gruhalakshmi 21ನೇ ಕಂತಿನ ಹಣ ಬಂದಿಲ್ಲ ಬಂದಿಲ್ಲ ಅಂತೇಳಿ. ಸೊ ನಮಗೂ ಕೂಡ ಬಂದಿರುವಂಥ ವಿಚಾರ ಏನಪ್ಪ ಅಂತಂದರೆ, ಇಲ್ಲಿವರೆಗೂ ಕೂಡ ಯಾವ ಒಬ್ಬ ಮಹಿಳೆ ಕೂಡ gruhalakshmi 21ನೇ ಕಂತಿನ ಹಣ ಪಡ್ಕೊಂಡಿಲ್ಲ ಅಂತೇಳಿ. ಸೊ ಹಾಗಾಗ್ಬಿಟ್ಟು gruhalakshmi 21ನೇ ಕಂತಿನ ಹಣಕ್ಕಾಗಿ ನೀವು ಯಾರಾದರೂ ಕಾಯ್ತಾ ಇದ್ದರೆ ದಯವಿಟ್ಟು ಅದನ್ನು ಕೂಡ ಕಮೆಂಟ್ಗಳ ಮುಖಾಂತರ ತಿಳಿಸಿ. ನಿಮ್ಮ ಹೆಸರು ಮತ್ತು ನಿಮ್ಮ ಊರನ್ನ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗಾದರೆ gruhalakshmi 21ನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ನೀವು ಕೇಳೋದಾದರೆ, ಇವತ್ತು ಆಲ್ರೆಡಿ ಅಂದರೆ ಈ ತಿಂಗಳು ಎಂಡ್ ಆಗೋದಕ್ಕೆ ಬಂತು, ಜುಲೈ ತಿಂಗಳು ಎಂಡ್ ಆಗೋದಕ್ಕೆ ಬಂತು. ಸೊ ಮುಂಬರುವಂಥ ಆಗಸ್ಟ್ ತಿಂಗಳು, ಸೊ ಈ ತಿಂಗಳಲ್ಲಿ ನಿಮಗೆ gruhalakshmi 21ನೇ ಕಂತಿನ ಹಣ ಬಂದಿಲ್ಲ ಅಂದರೆ ನಿಮಗೆ ಆಗಸ್ಟ್ ತಿಂಗಳಲ್ಲಿ ಮೊದಲನೇ ವಾರದಲ್ಲಿ gruhalakshmi 21ನೇ ಕಂತಿನ ಹಣ ಬರುವಂಥ ಚಾನ್ಸಸ್ ತುಂಬಾ ಇದೆ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂತಂದರೆ gruhalakshmi 21ನೇ ಕಂತಿನ ಹಣ ಇಲ್ಲಿವರೆಗೂ ಕೂಡ ಯಾವೊಬ್ಬ ಮಹಿಳೆ ಕೂಡ ಬಂದಿಲ್ಲ. ಸೊ ಹಾಗಾಗಿಬಿಟ್ಟು ಮುಂದಿನ ತಿಂಗಳಲ್ಲಿ ಆಗಸ್ಟ್ ಮೊದಲನೇ ವಾರದಲ್ಲಿ ನಿಮಗೆ gruhalakshmi 21ನೇ ಕಂತಿನ ಹಣ ಬರುವಂಥ ಚಾನ್ಸಸ್ ತುಂಬಾ ಇದೆ. ಆ್ಯಂಡ್ ನಿಮಗೂ ಕೂಡ ಗೊತ್ತು, ನಿಮಗೆ ಮುಂದಿನ ತಿಂಗಳು ಅಂದರೆ ಆಗಸ್ಟ್ ತಿಂಗಳಲ್ಲಿ ಕೂಡ ವರಮಹಾಲಕ್ಷ್ಮಿ ಪೂಜೆ ಇರೋದ್ರಿಂದ ನಿಮಗೆ ಡಬಲ್ ಆಫರ್ ಕೂಡ ಸಿಗುವಂಥ ಚಾನ್ಸಸ್ ತುಂಬಾ ಇದೆ ಅಂತಲೇ ಹೇಳ್ಬೋದು. ಅಂದರೆ ಮುಂದಿನ ತಿಂಗಳು ಅಂದರೆ ಆಗಸ್ಟ್ ತಿಂಗಳಲ್ಲಿ ನೀವು ಪಡ್ಕೋಬೇಕಾಗಿರೋ ಕಂತಿನ ಹಣ ಬಂದುಬಿಟ್ಟು 24ನೇ ಕಂತಿನ ಹಣ. ಸೊ ಹಾಗಾಗಿಬಿಟ್ಟು ಸರ್ಕಾರದವರು ಬಂದುಬಿಟ್ಟು 3 ಕಂತಿನ ಹಣ ಒಟ್ಟಿಗೆ ಹಾಕ್ತಾರಾ ಅಥವಾ 2 ಕಂತಿನ ಹಣ ಒಟ್ಟಿಗೆ ಹಾಕ್ತಾರಾ ಅಂತೇಳಿ ನಾವು ಕಾದು ನೋಡಬೇಕಾಗಿದೆ ಅಷ್ಟೇ. ಇನ್ನೊಂದು ಏನಪ್ಪ ಅಂತಂದರೆ ಒಂದು ಕಂತಿನ ಹಣ ಮಾತ್ರ ಹಾಕೋದಿಲ್ಲ. ಇಲ್ಲಿ ನಿಮಗೆ ಹಾಕಿದ್ರೆ ಹಬ್ಬ ಬಂದರೆ 2 ಕಂತಿನ ಹಣ ಕೂಡ ಒಟ್ಟಿಗೆ ಹಾಕ್ಬೋದು ಅಥವಾ 3 ಕಂತಿನ ಹಣ ಕೂಡ ಒಟ್ಟಿಗೆ ಹಾಕೋಕೆ ಚಾನ್ಸಸ್ ತುಂಬಾ ಇದೆ ಅಂತಲೇ ಹೇಳ್ಬೋದು. ಯಾಕೆಂತಂದರೆ ಅವರು ಕೂಡ ಸಾಕಷ್ಟು ಹಣವನ್ನು ಪೆಂಡಿಂಗ್ ಇಟ್ಕೊಳ್ಳೋದಕ್ಕಾಗಲ್ಲ. ಹಾಗಾಗಿಬಿಟ್ಟು ಕ್ಲಿಯರ್ ಮಾಡ್ತಾ ಬಂದರೆ ಅವ್ರಿಗೆ ಕೂಡ ತುಂಬಾ ಸುಲಭ ಆಗುತ್ತೆ ಅಂತೇಳಿ ಕೂಡ ಮುಂದಿನ ತಿಂಗಳು ಅಂದರೆ ಆಗಸ್ಟ್ ತಿಂಗಳಲ್ಲೂ ಕೂಡ ನಿಮಗೆ 2 ಕಂತಿನ ಹಣ ಅಥವಾ 3 ಕಂತಿನ ಹಣ, ಇಲ್ಲ 4000 ರೂಪಾಯಿ ಇಲ್ಲ 6000 ರೂಪಾಯಿ ಹಾಕೋ ಚಾನ್ಸಸ್ ತುಂಬಾ ಇದೆ ಅಂತ ಹೇಳ್ಬೋದು. ಈಗ ನಾವೆಲ್ಲರೂ ಕೂಡ ಮಾಡೋವಂಥ ಕೆಲಸ ಅಂದರೆ ಒಂದೇ ಒಂದು, ಅದು ಕಮೆಂಟ್ಗಳ ಮುಖಾಂತರ ತಿಳಿಸೋದು, ಇಲ್ಲ ಆದಷ್ಟು ಈ ಒಂದು ವಿಡಿಯೋನ ಶೇರ್ ಮಾಡೋದು, ಇಲ್ಲ ಅಂತಂದರೆ ನಮಗೆ ಆಗಸ್ಟ್ ಮೊದಲನೇ ವಾರ ಬರೋವರೆಗೂ ಕೂಡ ವೇಟ್ ಮಾಡೋದು. ಅಂದರೆ ವರಮಹಾಲಕ್ಷ್ಮಿ ಹಬ್ಬ ಬರೋವರೆಗೂ ವೇಟ್ ಮಾಡ್ಬೋದು. ನಿಮಗೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬಂಪರ್ ಆಫರ್ ಕೂಡ ನಿಮಗೆ 4000 ರೂಪಾಯಿ ಕೂಡ ಸಿಗೋ ಚಾನ್ಸಸ್ ತುಂಬಾ ಇದೆ ಅಂತಲೇ ಹೇಳ್ಬೋದು. ಸೊ ಇದಿಷ್ಟು ಗೃಹಲಕ್ಷ್ಮಿಯ ಒಂದು ವಿಚಾರ ಅಂತಲೇ ಹೇಳ್ಬೋದು. ನಿಮಗೇನಾದರೂ ಇವತ್ತಿನ ವಿಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ಇವತ್ತಿನ ವಿಡಿಯೋಗೆ ಲೈಕ್ ಮಾಡಿ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಕಮೆಂಟ್ಗಳ ಮುಖಾಂತರ ತಿಳಿಸಿ, ಖಂಡಿತವಾಗ್ಲೂ ಕೂಡ ನಾನು ಮುಂದಿನ ವೀಡಿಯೋದಲ್ಲಿ ತಿಳಿಸೋ ಒಂದು ಪ್ರಯತ್ನ ಅಂತೂ ಮಾಡ್ತೀನಿ. ಆ್ಯಂಡ್ ಮರೀದೆ ಈ ಒಂದು ವಿಡಿಯೋನ ಎಲ್ಲರೂ ಕೂಡ ಶೇರ್ ಮಾಡಿ, ಅವ್ರಿಗೂ ಕೂಡ ಹೆಲ್ಪ್ಫುಲ್ ಆಗಲಿ. ಆ್ಯಂಡ್ ಆದಷ್ಟು ಈ ಒಂದು ವಿಡಿಯೋನ ಶೇರ್ ಮಾಡಿ, ಇದು ಕೂಡ ಸರ್ಕಾರಕ್ಕೆ ಮುಟ್ಲಿ ಅಂತ ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ.